ಈ ಗ್ರಾಮ ದೇವತೆ ಆದ ಯಲ್ಲಮ್ಮ ದೇವಿಯು ಪ್ರತಿ ವರ್ಷದಂತೆ ಈ ಬಾರಿಯು
ಬೇರೆ ಹಳ್ಳಿಗಳಿಂದ ಹುಸ್ಕೂರಿಗೆ ಬರ್ತಾರೆ ಅಲ್ಲಿ. ಮತ್ತು ಭಾನುವಾರ ಜಾತ್ರೆ ಮಹೋತ್ಸವ ಇರ್ತದೆ. ಅಲ್ಲಿಗೆ ನಮ್ಮ ಊರಬ್ಬ ಎಲ್ಲ.
ಪಲ್ಲಕ್ಕಿಗಳ ಉತ್ಸವ, ಕರಗ ಮಹೋತ್ಸವ 26 ವರ್ಷಗಳಿಂದ ನಡ್ಕೊಂಡು ಬಂದಿದೆ.
ಗ್ರಾಮದವರೆಲ್ಲರೂ ಸಹಕಾರ ನೀಡಿ.
Bengaluru hitech city, Bengaluru IT BT city, ಹಾಗೆಯೇ ಬೆಂಗಳೂರು ಕಲರ್ಫುಲ್ ಸಿಟಿ ಅಂತೆಲ್ಲ ಕರಿತೇವೆ. ಬೆಂಗಳೂರಿನಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿ ನೆಲೆ ಊರ್ತಾ ಇದೆಯಾ, ಅದನ್ನ ಇಲ್ಲಿನ ಜನ ಮೈಗೂಡಿಸ್ಕೊಳ್ತಿದ್ದಾರಾ ಎನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತವೆ. ಆದ್ರೆ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಧಾರ್ಮಿಕ ಆಚರಣೆಗಳು, ಅದು ಜಾತ್ರೆಗಳು, ಆ ಒಂದು ಉತ್ಸವಗಳನ್ನ, ಗ್ರಾಮ ದೇವತೆಗಳ ಉತ್ಸವಗಳನ್ನ ನಾವು ನಡೆಸ್ಕೊಂತ ಬರ್ತಾ ಇದ್ದೇವೆ. ಈ ಒಂದು ನಡೆಯಿಂದ ಬೆಂಗಳೂರಿನಲ್ಲಿ ನಮ್ಮ ಪೂರ್ವಜರ ಹಾದಿಯನ್ನೇ ನಾವು ಕೂಡ ಪಾಲಿಸ್ತಿದ್ದೇವೆ ಅನ್ನೋದಕ್ಕೆ ಸಾಕ್ಷಿ ಆಗತ್ತೆ. ಇನ್ನು ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿರುವಂತಹ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನ ಅಗ್ರಹಾರದಲ್ಲಿ ಇಲ್ಲಿನ ಗ್ರಾಮ ದೇವತೆಗಳಾದಂತಹ ಯಲ್ಲಮ್ಮ ತಾಯಿ ಹಾಗೆಯೇ ಮದ್ದೂರಮ್ಮ ತಾಯಿಯ ಅದ್ದೂರಿಯಾದಂತಹ ರಥೋತ್ಸವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಸುಮಾರು 80 ಅಡಿಗೂ ಎತ್ತರದ ರಥವನ್ನ ನಿರ್ಮಾಣ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ತಾಯಿಯ ಉತ್ಸವ ಮೂರ್ತಿಗಳನ್ನ ರಥದಲ್ಲಿ ಕೂರಿಸಿ ತಾಯಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸುವ ಮೂಲಕ ಈ ಒಂದು ರಥೋತ್ಸವ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸಿದ್ದರು. ಈ ಒಂದು ರಥವನ್ನ ರಾಸುಗಳ ಮತ್ತು ಭಕ್ತರ ಸಹಾಯದಿಂದ ಎಳೆಯಲಾಯಿತು. ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಸಂದರ್ಭದಲ್ಲಿ ಎಲ್ಲ ಭಕ್ತರು ಕೂಡ ಶ್ರದ್ಧಾ ಭಕ್ತಿಗಳಿಂದ ರೇಣುಕಾ ಯಲ್ಲಮ್ಮ ತಾಯಿಗೆ ಹಾಗೆಯೇ ಮದ್ದೂರಮ್ಮ ತಾಯಿಗೂ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಿ ತಾಯಿಯ ಕೃಪೆಗೆ ಪಾತ್ರರಾಗ್ತಿದ್ದರು. ಈ ಒಂದು ರಥೋತ್ಸವದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಹೀಗೆ ಮುಗಿಲೆತ್ತರಕ್ಕೆ ಕಾಣ್ತಾ ಇರುವಂತಹ ಈ ಒಂದು ರಥೋತ್ಸವ ಕಾರ್ಯಕ್ರಮ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನ ಅಗ್ರಹಾರದಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ರಥವನ್ನ ಮರಗಳ ಸಹಾಯದಿಂದ ಇಷ್ಟು ಎತ್ತರಕ್ಕೆ ನಿರ್ಮಾಣ ಮಾಡಲಾಗಿದೆ. ಈ ಒಂದು ರಥವನ್ನ ಅತ್ಯಂತ ಕಿರಿದಾದಂತಹ ರಸ್ತೆಗಳಲ್ಲಿ ಭಕ್ತರುಗಳು ಮತ್ತು ರಾಸುಗಳ ಸಹಾಯದಿಂದ ಮೆರವಣಿಗೆಯನ್ನ ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೀಗೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಹಾಗೆ ಇಡೀ ಕೋನಪ್ಪನ ಅಗ್ರಹಾರದ ಗ್ರಾಮಸ್ಥರು, ಯುವಕರು, ತಾಯಂದಿರು, ಸಹೋದರಿಯರು ಎಲ್ಲರೂ ಕೂಡ ಈ ಒಂದು ರಥೋತ್ಸವವನ್ನ ಕಣ್ತುಂಬಿಕೊಳ್ಳಲು ಆಗಮಿಸಿದ್ದರು. ತಾಯಿಗೆ ಬಾಳೆಹಣ್ಣು ಮತ್ತು ದವನ ಸಿಲುಕಿಸಿದಂತಹ ಒಂದು ಹಣ್ಣಿನ ಅರ್ಪಣೆ ಮತ್ತು ತಾಯಿಗೆ ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿಯೇ ವಿಶೇಷವಾದಂತಹ ಪ್ರಾರ್ಥನೆಗಳನ್ನು ಕೂಡ ಸಲ್ಲಿಸಿದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಈ ಗ್ರಾಮ ದೇವತೆ ಆದ ಯಲ್ಲಮ್ಮ ದೇವಿಯು ಪ್ರತಿ ವರ್ಷದಂತೆ ಈ ಬಾರಿಯು ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲರೂ ಬಾಳಿ ಬದುಕಲಿ ಅಂತೇಳಿ ಆ ತಾಯಿಯ ಆಶೀರ್ವಾದದಿಂದ ಗ್ರಾಮದಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಬಾಳಿ ಬದುಕ್ತಾ ಇದ್ದಾರೆ.
ಈ ಮದ್ದೂರಮ್ಮ ಜಾತ್ರೆ ಅಂತ ಹುಸ್ಕೂರಲ್ಲಿರೋದು ದೇವಸ್ಥಾನ. ಆ ಜಾತ್ರೆ ಆ ದೇವಸ್ಥಾನಕ್ಕೆ ಸೇರಿದ ಊರುಗಳು 30-35 ಊರುಗಳು ಹಳ್ಳಿಗಳೆಲ್ಲ ಸೇರಿ ಈ ಉತ್ಸವವನ್ನು ಮಾಡೋದು. ಏನು ನಿನ್ನೆ ನಾವು ಹಸಿ ಕರಗ ಮಾಡಿದ್ದೀವಿ, ಇವತ್ತು ರಥ ಎಳಿತಾ ಇದ್ದೀವಿ. ನಾಳೆ ಬಂದು ಪಲ್ಲಕ್ಕಿಗಳು ಕರಗ ಇರ್ತದೆ, ನಾಳಿದ್ದು ಮತ್ತು ವಾದ್ಯಗೋಷ್ಠಿ ಎಲ್ಲ ಇರ್ತದೆ. ಮತ್ತು ಅಲ್ಲಿ ಹುಸ್ಕೂರಿಗೆ ಬೇರೆ ಕಡೆಯಿಂದಲೆಲ್ಲ ರಥಗಳು ಹೋಗ್ತದೆ. ಇದೇ ಥರ ನಾವು ಯಾಕಂದರೆ ಇಲ್ಲಿ ಹೈವೇ ಆಗಿರೋದ್ರಿಂದ ನಾವು ಹೋಗೋಕ್ಕಾಗ್ತಾಯಿಲ್ಲ, ಹಂಗಾಗಿ ಬೇರೆ ಹಳ್ಳಿಗಳಿಂದ ಹುಸ್ಕೂರಿಗೆ ಬರ್ತಾರೆ ಅಲ್ಲಿ. ಮತ್ತು ಭಾನುವಾರ ಜಾತ್ರೆ ಮಹೋತ್ಸವ ಇರ್ತದೆ, ಅಲ್ಲಿಗೆ ನಮ್ಮ ಊರಬ್ಬ ಎಲ್ಲ ಹುಸ್ಕೂರು ಮದ್ದೂರಮ್ಮ ಜಾತ್ರೆ ಹಬ್ಬವನ್ನು ಮುಗಿಸ್ತಾರೆ. ಹಾಗಾಗಿ ಇಲ್ಲಿ ಪ್ರತಿ ವರ್ಷವೂ ಇದೇ ಥರ ಎಲ್ಲ ಗ್ರಾಮದವರೆಲ್ಲ ಸೇರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ.
ಕೋನಪ್ಪನಗರದ ಯಲ್ಲಮ್ಮ ದೇವಿ ಮತ್ತು ಮಧುರಮ್ಮ ದೇವಿ ರಥೋತ್ಸವ ಹಾಗೆ ಪಲ್ಲಕ್ಕಿಗಳ ಉತ್ಸವ, ಕರಗ ಮಹೋತ್ಸವ 26 ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಅದಕ್ಕೆ ಕೋನಪ್ಪನಗರದ ಹಿರಿಯರು ಮತ್ತು ಗ್ರಾಮಸ್ಥರೆಲ್ಲರೂ ಸಹಕಾರದಿಂದ ಈ ಬಹಳ ವಿಜೃಂಭಣೆಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ನಮಗೆ ಈ ರಥಕ್ಕೆ ಈ ಸುತ್ತಮುತ್ತಲು ಗ್ರಾಮಗಳಿಂದ ಬಂದಿರುವಂಥ ಬಸವನ ದೇವರುಗಳನ್ನು ಕರ್ಕೊಂಬಂದಿರುವಂಥ ರೈತ ಬಾಂಧವರಿಗೆ ಮೊದಲನೇದಾಗಿ ನಾವು ಶುಭಾಶಯಗಳನ್ನು ತಿಳಿಸುತ್ತೇವೆ. ಅದೇ ರೀತಿ ಪ್ರತಿ ವರ್ಷವೂ ಇದೇ ಥರನೇ ನಮಗೆ ಬಸವಣ್ಣ ದೇವ್ರನ್ನ ಕರ್ಕೊಂಬಂದು ಬಹಳ ವಿಜೃಂಭಣೆಯಿಂದ ನಮ್ಮ ಯಲ್ಲಮ್ಮ ದೇವಿ ರಥೋತ್ಸವವನ್ನು ಜರುಗಿಸಿಕೊಡಬೇಕಾಗಿ ಕಳಕಳಿಯಿಂದ ಅವರಿಗೆ ಪ್ರಾರ್ಥನೆ ಮಾಡ್ತೇವೆ. ಆಮೇಲೆ ಈ ದಿವಸ ಸೇರಿರ್ತಕ್ಕಂಥ ಎಲ್ಲ ಭಕ್ತ ಬಾಂಧವರಿಗೆ ಎಲ್ಲರಿಗೂ ಬಹಳ ಬಹಳ ವಿನಮ್ರತೆಯಿಂದ ನಾವು ಎಲ್ಲರಿಗೂ ನಮಸ್ಕಾರ ಮಾಡಿ ಇದೇ ರೀತಿ ನಮಗೆ ಸಹಕಾರ ನೀಡಬೇಕೆಂದು ಕಳಕಳಿಯಿಂದ ಕೇಳ.
ಈ ಒಂದು ರಥೋತ್ಸವದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇಲ್ಲಿನ ಗ್ರಾಮಸ್ಥರುಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ನಿನ್ನೆ ಹಸಿ ಕರಗ ಆಯಿತು, ಅಲ್ಲಿಂದನೇ ಅಂಕುರಾರ್ಪಣೆ ಅಂದರೆ ಪ್ರಾರಂಭೋತ್ಸವ. ನಿನ್ನೆ ಹಸಿ ಕರಗ ಆಯಿತು, ಇವತ್ತು ರಥೋತ್ಸವ ಮಾಡ್ತಾಯಿದ್ದೀವಿ. ಯಲ್ಲಮ್ಮ ದೇವಿಗೆ ರಥೋತ್ಸವ ತುಂಬ ವಿಜೃಂಭಣೆಯಿಂದ ಸುಮಾರೊಂದು 60 ಅಡಿ 70 ಅಡಿ ಎತ್ತರದ ತೇರಲ್ಲಿ ಅಮ್ಮನವ್ರನ್ನ ಕೂರಿಸಿ ಗ್ರಾಮದಲ್ಲೆಲ್ಲ ತಿರುಗಿಸಿ ಎಲ್ಲರ ಹತ್ರ ಅಮ್ಮನೇ ಬರಬೇಕು ಅಂತ ಹೇಳಿ ಎಲ್ಲರ ಹತ್ರನೂ ಅಮ್ಮನೇ ಬಂದು ಎಲ್ಲರಿಗೂ ಆಶೀರ್ವಾದ ಕೊಡ್ತಾ ಇದ್ದಾಳೆ. ಮಳೆಗಳು ಎಲ್ಲ ಚೆನ್ನಾಗಿ ಬರಲಿ ಅಂತ ಹೇಳಿ ಗ್ರಾಮ ಉತ್ಸವವನ್ನು ಪ್ರತಿ ವರ್ಷದ ಹಾಗೆ ಮಾಡ್ತಾ ಇದ್ದೀವಿ. ನಾಳೆ ಕರಗ ಪಲ್ಲಕ್ಕಿ ಉತ್ಸವ ಎಲ್ಲ ಇರುತ್ತೆ, ನಾಳಿದ್ದು ಅಣ್ಣಮ್ಮ ಪ್ರತಿಷ್ಠಾಪನೆ ಎಲ್ಲ ಇರುತ್ತೆ. ಈ ವರ್ಷವೂ ಮುನ್ರೆಡ್ಡಿ ಅಂತ ಅವರು JCB Munreddy ಅಂತ ಅವರನ್ನೇ ರಥೋತ್ಸವವನ್ನು ನಡೆಸ್ತಾ ಇದ್ದಾರೆ.
ಇದಕ್ಕೆ ತುಂಬ ಊರು ಗ್ರಾಮದವರೆಲ್ಲರೂ ಸಹಕಾರ ನೀಡಿ ಎಲ್ಲ ಗ್ರಾಮದಲ್ಲಿ ಇರೋರು, ಆಚೆ ಗ್ರಾಮದಲ್ಲಿರೋರು ಎಲ್ಲರೂ ಬಂದು ಇದಕ್ಕೆ ಎತ್ತುಗಳನ್ನೆಲ್ಲ ಕಟ್ಟಿದ್ದಾರೆ. ಎತ್ತುಗಳು ಅವರು ಸ್ವತಃ ಅವರೇ ಸ್ವಂತವಾಗಿ ನಾವೇನು ಕರೆದಿಲ್ಲ ಅಂತಂದ್ರೂ ನಾವೇ ಬರ್ತೀವಿ, ನಾವೇ ಕಟ್ತೀವಿ ಅಂತ ಹೇಳಿ ಬಂದು ಎತ್ತುಗಳನ್ನ ಕಟ್ಟು, ನೀವು ಇಷ್ಟೊತ್ತು ನೋಡಿರ್ತೀರ, ಆ ಎತ್ತುಗಳು ಸುಮಾರು ಒಂದು 11 ಜೊತೆ ಎತ್ತುಗಳು ಬಂದು ಈ ತೇರನ್ನು ಎಳೀತಾ ಇದೆ. ತೇರು ಎಳೆಯೋದ್ರಲ್ಲಿ ಎತ್ತುಗಳದ್ದು ಪ್ರಮುಖವಾಗಿ ಮುಖ್ಯ ಪಾತ್ರ ಇರುತ್ತೆ. ಎಲ್ಲಿ ನಡೆದ್ರೂ ಎತ್ತುಗಳನ್ನ ಕಟ್ಟು ನಡೆಸ್ತಾರೆ. ಆ ಎತ್ತುಗಳು ಅದಕ್ಕೂ ನಾವು ಕೃತಜ್ಞತೆಯನ್ನು ತೋರಿಸ್ಬೇಕು. ಹಾಗೆ ಈ ಗ್ರಾಮದಲ್ಲಿರೋರು ಎಲ್ಲರೂ ಒಂದೊಂದು ಕೈ ಹಾಕಿದ್ದಾರೆ ಇದಕ್ಕೂ. ಎಲ್ಲರೂ ಸಹಕಾರದಿಂದ ಈ ವಿಜೃಂಭಣೆಯಿಂದ ಈ ಗ್ರಾಮೋತ್ಸವ ನಡೀತಾ ಇದೆ. ಇದೇ ಥರನೇ ಪ್ರತಿ ವರ್ಷವೂ ಈ ಕೋನಪ್ಪನಗ್ರಹಾರದಲ್ಲಿ ಇದೇ ಥರ ನಡೀಲಿ ಅಂತ ಯಲ್ಲಮ್ಮ ದೇವಿನ ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಈ ವರ್ಷವೂ ನಾಳೆ ನಾಳಿದ್ದು ಎಲ್ಲನೂ ಗ್ರಾಮದಲ್ಲಿ ಉತ್ಸವಗಳು ನಡೀತಾನೆ ಇದೆ. ಎಲ್ಲರೂ ಇನ್ನೂ ಬೇರೆ ಗ್ರಾಮದಿಂದ ಎಲ್ಲರೂ ಬಂದು ಈ ತೇರನ್ನು ನೋಡಬೇಕು, ಇಲ್ಲಿ ನಡೆಯೋ ಕರಗ ನೋಡಬೇಕು, ಪಲ್ಲಕ್ಕಿ ನೋಡಬೇಕು ಅಂತ ಹೇಳಿ ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲರೂ ಬಂದು ಈ
ಕಳೆದ 26 ವರ್ಷಗಳಿಂದಲೂ ಕೂಡ ಕೋನಪ್ಪನಗ್ರಹಾರ ಗ್ರಾಮದಲ್ಲಿ ಕರಗ ಉತ್ಸವ ಹಾಗೆಯೇ ಪಲ್ಲಕ್ಕಿಗಳ ಉತ್ಸವ ಮತ್ತು ರಥೋತ್ಸವ ಅದ್ದೂರಿಯಾಗಿ ನಡೆಯುತ್ತಿದೆ. ಈ ಒಂದು ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಲು ಯಾರು ಈ ಗ್ರಾಮದಿಂದ ಹೆಣ್ಣು ಮಕ್ಕಳು ಮದುವೆ ಆಗಿ ಹೋಗಿರ್ತಾರೋ ಅವರೂ ಕೂಡ ಬಂದು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಳ್ತಾರೆ ಮತ್ತು ತಾಯಿಗೆ ತಮ್ಮ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ. ತಾಯಿ ಯಲ್ಲಮ್ಮ ತಾಯಿ ಮತ್ತು ಮದ್ದೂರಮ್ಮ ತಾಯಿ ಈ ಒಂದು ಗ್ರಾಮಕ್ಕೆ ಸುಖ ಶಾಂತಿ ನೆಮ್ಮದಿಯನ್ನ ಕಲ್ಪಿಸಲಿ, ಕಾಲ ಕಾಲಕ್ಕೆ ಎಲ್ಲರಿಗೂ ಕೂಡ ಒಳಿತು ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.